ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡೋದು ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ 2026 ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಹಾಗೂ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜನವರಿ ತಿಂಗಳ ಕುಂಭರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸುವಂಥದ್ದು. ಹೊಸ ವರ್ಷದ ಆರಂಭದ ಈ ತಿಂಗಳು ಕುಂಭರಾಶಿಗೆ ವಿಶೇಷವಾದ ಶುಭ ಫಲವನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಈ ತಿಂಗಳ ವಾಕ್ಯದ ಅನುಸಾರವಾಗಿ ನಿಮಗೆ ವರ್ಷಾರಂಭ ಶುಭಯೋಗ, ಧನ ಭೂ ವಿವಾಹ ಯೋಗ ಅಂತ ಬಂದಿದೆ. ಪಂಚಗ್ರಹಗಳ ಕೃಪೆ ಎಂಬಂಥ ಒಂದು ವಾಕ್ಯ ಬಂದಿದೆ ನಿಮಗೆ. ಹಾಗಾಗಿ ಈ ತಿಂಗಳಲ್ಲಿ ಈ ಕುಂಭರಾಶಿಯವರು ವಿಶೇಷವಾದ ಒಂದು ಆನಂದದಾಯಕವಾದ ಲಾಭದಾಯಕವಾದ ಫಲವನ್ನು ನಿರೀಕ್ಷೆ ಮಾಡ್ಬೋದು. ವರ್ಷಾರಂಭ 2026ರ ವರ್ಷಾರಂಭವು ನಿಮಗೆ ಅನೇಕ ರೀತಿಯ ಧನ ಕನಕಗಳನ್ನು ಅಥವಾ ಉದ್ಯೋಗಗಳನ್ನು, ವೃತ್ತಿಯನ್ನು, ಲಾಭವನ್ನು, ಶುಭ ಕಾರ್ಯಗಳ ಒಂದು ಸೂಚನೆಯನ್ನು, ವಿವಾಹ ಅಪೇಕ್ಷಿತರಿಗೆ ವಿವಾಹ ಭಾಗ್ಯವನ್ನು, ಕಂಕಣ ಭಾಗ್ಯದ ಒಂದು ಅನುಗ್ರಹವನ್ನು, ಅದೇ ರೀತಿ ಯಾವುದೇ ರೀತಿಯ ನಿಮ್ಮ ಉದ್ಯಮ, ವ್ಯಾಪಾರ ಅಥವಾ ಇನ್ನಿತರ ಯಾವುದೇ ರೀತಿಯ ಚಟುವಟಿಕೆ ಇದ್ದರೆ ಅದರಲ್ಲಿ ಅಭಿವೃದ್ಧಿಯನ್ನು ಸೂಚಿಸುವಂಥ ಒಂದು ವಿಶೇಷವಾದ ಫಲ ಈ ತಿಂಗಳಲ್ಲಿ ಬರಲಿದೆ. ಪಂಚಗ್ರಹಗಳ ಕೃಪೆ ಎಂಬಂಥ ವಾಕ್ಯ ಬಂದಿದೆ. ಅಲ್ಲಿ ಆರಂಭದಲ್ಲಿ ಸೂರ್ಯನಿಂದ ಆರಂಭಿಸಿ ನೋಡಿದಾಗ ಸೂರ್ಯನು ನಿಮಗೆ ಆರಂಭದ 14ರವರೆಗೂ ವಿಶೇಷವಾದ ಲಾಭಸ್ಥಾನದಲ್ಲಿದ್ದಾನೆ. ವರ್ಷಕ್ಕೆ ಒಮ್ಮೆ ಸಿಗುವಂತಹ ಸೂರ್ಯನ ಲಾಭಸ್ಥಾನದ ಅನುಭವ ನಿಮಗೆ ಆಗಲೇ ಆ ಡಿಸೆಂಬರ್ ಮಧ್ಯಭಾಗದಲ್ಲಿ ಬಂದಿತ್ತು. ಅದೀಗ ಜನವರಿ 14ರವರೆಗೂ ನಿಮಗೆ ಧನುರಾಶಿಯಲ್ಲಿರುವಂತಹ ಸೂರ್ಯನು ಲಾಭಸ್ಥಾನದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಜನವರಿ 14ರವರೆಗೂ ನಿಮಗೆ ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು, ಲಾಭಗಳಾಗುವಂಥದ್ದು, ಇನ್ನು ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಭೂಮಿ ಕೊಳ್ಳುವಂಥ ಅವಕಾಶ, ಇನ್ನು ಕೆಲವರಿಗೆ ಭೂಮಿಗೆ ಸಂಬಂಧಪಟ್ಟ ಉದ್ಯಮ ವ್ಯಾಪಾರದಲ್ಲಿರುವವರಿಗೆ, ಉದಾಹರಣೆಗೆ ರಿಯಲ್ ಎಸ್ಟೇಟು ಅಥವಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನು, ಸಿವಿಲು ಮುಂತಾದ ಕ್ಷೇತ್ರದಲ್ಲಿ ಇರ್ತಾರೆ, ಅಂಥವರಿಗೆಲ್ಲ ವಿಶೇಷವಾದ ಒಂದು ಆರ್ಡರ್ಗಳು ಬರ್ಬೋದು, ಕಾಂಟ್ರಾಕ್ಟ್ಗಳು ಸಿಗುವಂಥದ್ದು, ಅಥವಾ ಹಿಂದೆ ನಿಮಗೆ ಪೆಂಡಿಂಗ್ ಆಗಿದ್ದ ದೊಡ್ಡ ಮೊತ್ತದ ಬಿಲ್ಗಳು ಈಗ ನಿಮಗೆ ರಿಲೀಸ್ ಆಗುವಂಥದ್ದು. ಈ ರೀತಿ ಹಲವಾರು ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಶುಭ ಫಲಗಳು ಸೂರ್ಯ ಭಗವಂತರ ಆಶೀರ್ವಾದದಿಂದ ಜನವರಿ 14ರವರೆಗೆ ಆಗುತ್ತೆ. ಅದನ್ನು ಗಮನದಲ್ಲಿಟ್ಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ಅಲ್ಲಿ 15ರ ಬಳಿಕಲ್ಲಿ ಸೂರ್ಯ ಭಗವಂತರು ಮಕರ ರಾಶಿಗೆ ಬಂದಾಗ ಇವೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಇವೆಲ್ಲ ಪ್ರಭಾವಗಳು ಸ್ವಲ್ಪ ಕಡಿಮೆ ಆಗುತ್ತೆ. 15ರಿಂದ ನಿಮಗೆ ಅಲ್ಲಿ ಸೂರ್ಯನ ಅಡ್ಡ ಪರಿಣಾಮ ಬರ್ಬೋದು. ಯಾಕಂದರೆ ಅಲ್ಲಿ ನಿಮಗೆ ಲಾಭದಲ್ಲಿದ್ದಂಥ ಸೂರ್ಯ ಭಗವಂತರು ನಷ್ಟದಲ್ಲಿ ಅಥವಾ ವ್ಯಯಸ್ಥಾನದಲ್ಲಿ ಬರ್ತಾರೆ. ವ್ಯಯದಲ್ಲಿ ಬಂದಾಗ ನಿಮಗೆ ಅನೇಕ ರೀತಿಯ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಅನೇಕ ರೀತಿಯ ಮಾತಿನ ಚಕಮಕಿಗಳಾಗುವಂಥದ್ದು, ಕೋರ್ಟ್ ಕಚೇರಿ ವ್ಯವಹಾರಗಳೆಲ್ಲ ಸ್ವಲ್ಪ ನಿಧಾನಗತಿ ಆಗುವಂಥದ್ದು, ಸರ್ಕಾರಿ ದಾಖಲೆ ಪತ್ರಗಳು ಸ್ವಲ್ಪ ಅಲೆದಾಡುವಂಥ ಪ್ರಮೇಯ ಎಲ್ಲ ಬರ್ಬೋದು. ಹಾಗಾಗಿ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಭೂಮಿ ವ್ಯವಹಾರ ಇದ್ದರೆ, ರಿಯಲ್ ಎಸ್ಟೇಟ್ ವ್ಯವಹಾರ ಇದ್ದರೆ, ಕೊಡುಕೊಳ್ಳುವಂಥ ವ್ಯವಹಾರ ಇದ್ದರೆ, ಅಥವಾ ಪ್ರಮುಖವಾದ ಅಗ್ರಿಮೆಂಟು, ಸಹಿ ಮಾಡೋದು, ಒಪ್ಪಂದ, ರಿಜಿಸ್ಟ್ರೇಷನ್ ಎಲ್ಲ ಇದ್ದರೆ ನೀವು ಜನವರಿ 14ರ ಒಳಗೆ ಅದನ್ನು ಮುಗಿಸುವಂಥದ್ದು ಒಳ್ಳೆಯದು. ಯಾಕಂದರೆ ಕೆಲವೊಬ್ಬರು ಅನ್ನಿಸ್ತಾರೆ, ಯಾಕಂದರೆ ಜನವರಿ 14ರಿಂದ ಉತ್ತರಾಯಣ ಆರಂಭ ಆಗುತ್ತೆ ಅಂತ. ನಾವು ಕೆಲವೊಂದು ಶುಭ ಕಾರ್ಯಗಳಿಗೆ ಸರಿ ಉತ್ತರಾಯಣ ಆರಂಭ ನೋಡಬೇಕು. ಆದರೆ ನಮ್ಮ ದೈನಂದಿನ ವ್ಯವಹಾರ, ಒಪ್ಪಂದ, ಸಹಿ, ಅಗ್ರಿಮೆಂಟ್ ಇತ್ಯಾದಿಗಳಿಗೆ ನಾವು ನಮಗೆ ಅನುಕೂಲವಾದಂಥ ಗ್ರಹಸ್ಥಿತಿ ಅಥವಾ ತಾರಾಬಲ ಇತ್ಯಾದಿಗಳು ನೋಡುವಂಥ ಪದ್ಧತಿ ಹಿಂದಿನಿಂದಲೂ ಜಾರಿಯಲ್ಲಿರುತ್ತೆ. ಹಾಗೆ 14ರ ಒಳಗಿನ ವಿಶೇಷವಾದ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಅನುಕೂಲ ಇದೆ.
ಇನ್ನು ಮಂಗಳನ ಬೆಂಬಲ ಸಹ ನಿಮಗೆ ಚಂದ್ರನ ಬಳಿಕ ಮಂಗಳನ ವಿಚಾರ ಸಹ ಮಂಗಳನು ನಿಮಗೆ ಆರಂಭದಲ್ಲಿ ಪೂರಕವಾಗಿರ್ತಾನೆ. ಅಲ್ಲಿ ಜನವರಿ 15ರವರೆಗೂ ಮಂಗಳನ ಪರಿವರ್ತನೆ ಆಗುವುದಿಲ್ಲ. 15ರವರೆಗೂ ಅಲ್ಲಿ ಧನುರಾಶಿಯಲ್ಲಿರುವಂಥ ಲಾಭಸ್ಥಾನದ ಮಂಗಳ, ಇವೆಲ್ಲವೂ ನಿಮಗೆ ವರ್ಷದಲ್ಲಿ ಒಮ್ಮೆ ಮಾತ್ರ ಸಿಗುವಂಥ ಅವಕಾಶ. ಲಾಭಸ್ಥಾನದಲ್ಲಿ ಲಾಭ ಸಿಗುವಂಥದ್ದು. ಸೂರ್ಯನು, ಮಂಗಳನು, ಬುಧನು ನಿಮಗೆ ಈಗ ಲಾಭದಲ್ಲಿದ್ದಾರೆ. ಹಾಗಾಗಿ ಅನೇಕ ರೀತಿಯ ಆಕಸ್ಮಿಕ ಲಾಭಗಳು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಮನೆ ಭೂಮಿ ಹೊರಗೆ ಚಿಗುರುವಂಥದ್ದು, ಯಾರ್ಯಾರು ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿದ್ದರೆ ಅವರಿಗೆ ಉತ್ತಮ ವ್ಯಾಪಾರ ಆಗುವಂಥದ್ದು, ಅಥವಾ ಉದ್ಯೋಗ ಹುಡುಕೋರಿಗೆ ಒಳ್ಳೆಯ ಉದ್ಯೋಗ ಸಿಗುವಂಥದ್ದು, ಸರ್ಕಾರದ ಉದ್ಯೋಗ ಪ್ರಯತ್ನ ಹುದ್ದೆ ಸಿಗುವಂಥದ್ದು. ಈ ರೀತಿ ಮಂಗಳ ನಿಮಗೆ ಅನುಕೂಲವಾಗಿದ್ದಾನೆ. ಬುಧ ಗ್ರಹದ ಆಶೀರ್ವಾದ ಇರುವ ಕಾರಣ ವ್ಯಾಪಾರ, ಉದ್ಯಮ ಚಟುವಟಿಕೆ ಅಥವಾ ಹಣದ ವ್ಯವಹಾರಗಳು, ಬ್ಯಾಂಕಿಂಗ್ ಸಂಬಂಧಿತ ಕೆಲಸ, ಫೈನಾನ್ಸ್ ಸಂಬಂಧಿತ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಇನ್ನು ಯಾರ್ಯಾರು ಬೇರೆ ಬೇರೆ ರೀತಿಯ ಉದ್ಯಮವನ್ನು ಸ್ಟಾರ್ಟ್ ಮಾಡಬೇಕು, ವ್ಯಾಪಾರವನ್ನು ಸ್ಟಾರ್ಟ್ ಮಾಡಬೇಕು, ಅಥವಾ ಇಂಡಸ್ಟ್ರಿ ಕೈಗಾರಿಕೆ ಮಾಡಬೇಕು ಅನ್ನುವಂಥ ವಿಶೇಷವಾದ ಯುವ ವೃಂದದವರಿಗೆ ಅವರಿಗೆ ಅವಕಾಶಗಳು ಈ ಜನವರಿ ತಿಂಗಳಲ್ಲಿ ಸಿಗುತ್ತೆ. ವಿದ್ಯಾರ್ಥಿಗಳು ಇದ್ದರೆ, ಸಾಧಕರು ಇದ್ದರೆ ವಿದ್ಯಾರ್ಥಿಗಳಿಗೆ ಅವರ ಉತ್ತಮ ಫಲಿತಾಂಶ ಬರುವಂಥದ್ದು, ಹೈಯರ್ ಸ್ಟಡೀಸಿಗೆ ಅವಕಾಶ, ವಿದೇಶದ ವ್ಯಾಸಂಗಕ್ಕೆ ಅವಕಾಶ, ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಪಾಸಾಗುವಂಥದ್ದು. ಈ ರೀತಿ ವಿದ್ಯಾರ್ಥಿ, ಯುವಕರು, ಸಾಧಕರು, ವ್ಯಾಪಾರ, ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆ ಯಾವುದೇ ವರ್ಗದಲ್ಲಿದ್ದರೂ ಜನವರಿ ತಿಂಗಳು ಕುಂಭರಾಶಿಯವರಿಗೆ ಭಾಗ್ಯೋದಯ, ಅಭ್ಯುದಯದ ತಿಂಗಳಾಗಿರುತ್ತೆ. ಇನ್ನು ಗುರುವಿನ ಅನುಗ್ರಹ ಸಹ ನಿಮಗೆ ಉತ್ತಮವಾಗಿರುತ್ತೆ. ಮಹಾರಾಜರಿಗೆ ಈಗ ವಕ್ರಗತಿ ಇದ್ದರೂ ನಿಮಗೆ ಗುರುವಿಂದ ಆಗುವಂಥ ಉತ್ತಮ ಪರಿಣಾಮಗಳು ನಿಮಗೆ ಲಾಭ, ಜಯ, ಸುಖವನ್ನು ಕೊಡುತ್ತೆ. ಶುಕ್ರ ಗ್ರಹದ ಒಲುಮೆ ಸಹ ನಿಮಗೆ ಆರಂಭದಲ್ಲಿ ಲಾಭದಲ್ಲಿಯೂ ಇರುತ್ತೆ. ಇರುವ ಕಾರಣ ಶುಕ್ರನು ನಿಮಗೆ ಹಣಕಾಸಿನ ಪೂರೈಕೆಯನ್ನು ಚೆನ್ನಾಗಿ ಮಾಡ್ತಾನೆ. ಇನ್ನು ಅದೇ ರೀತಿ ನಿಮಗೆ ಅನೇಕ ಉತ್ತಮವಾದ ಪರಿಣಾಮಗಳು ಈ ಪಂಚಗ್ರಹಗಳಿಂದ ನಿರಂತರವಾಗಿ ಸಿಗುವಂಥದ್ದು ಅವಕಾಶ ಇದೆ. ಸೂರ್ಯ, ಮಂಗಳ, ಬುಧ, ಗುರು ನಿಮಗೆ ಶುಕ್ರರು ನಿಮಗೆ ಪೂರಕವಾಗಿರುವಂಥದ್ದು. ಇನ್ನು ಶನಿ, ರಾಹು, ಕೇತುಗಳ ವೈರುಧ್ಯವನ್ನು ಖಂಡಿತ ಎದುರಿಸುವಂಥ ಪರಿಸ್ಥಿತಿ ಇರುತ್ತೆ. ಯಾಕಂದರೆ ಸಾಡೆ ಸಾತಿಯ ಚಕ್ರದಲ್ಲಿ ನೀವಿದ್ದೀರಾ. ಸಾಡೆ ಸಾತಿಯ ಪರ್ವದಲ್ಲಿರುವಂತಹ ಕುಂಭರಾಶಿಗೆ ಶನಿ ಮಹಾರಾಜರ ವೈರುಧ್ಯವನ್ನು ಎದುರಿಸುವ ಸಲುವಾಗಿ ನಿಮಗೆ ಕೆಲವೊಮ್ಮೆ ಕಷ್ಟ ನಷ್ಟಗಳು ವ್ಯಕ್ತ ಆಗುವಂಥದ್ದು. ಕೆಲವೊಂದು ದಿನಗಳಲ್ಲಿ ನಿಮಗೆ ವ್ಯಾಪಾರ ಉದ್ಯಮದಲ್ಲಿ ಕುಸಿತ ಬರ್ಬೋದು. ನಿಮ್ಮ ವಿರುದ್ಧ ಏನೋ ಸಂಚು, ನಿಮ್ಮ ವಿರುದ್ಧ ಅನ್ನೋದು ಕೆಟ್ಟ ಮಾತುಗಳು ಬರೋದು, ಆರೋಪ ಅಪವಾದಗಳು ಬರ್ಬೋದಾಗಿದೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ನಿಮಗೆ ಬಂಧುಗಳಲ್ಲಿ, ಮಿತ್ರರಲ್ಲಿ ಏನಾದರೂ ವೈರುಧ್ಯಗಳು ಸಹ ಈ ತಿಂಗಳಲ್ಲಿ ಬರ್ಬೋದು. ಯಾಕಂದರೆ ಶನಿ ಮಹಾರಾಜರಲ್ಲಿ ವಿರುದ್ಧವಾಗಿರುವ ಕಾರಣ ಹಣಕಾಸಿನ ಸಂಬಂಧ ಯಾವುದೇ ರೀತಿಯ ಒಪ್ಪಂದ ಸಹಿ ಅದರ ಬಗ್ಗೆ ಎಚ್ಚರಬೇಕು. ಜೊತೆಗೆ ನಿಮ್ಮ ಪರಿಚಿತರಲ್ಲಿ, ಮಿತ್ರರಲ್ಲಿ, ಬಂಧುಗಳಲ್ಲಿ, ಜೊತೆಗೆ ರಿಲೇಷನ್ಗಳಲ್ಲಿ ತುಂಬ ಹಣಕಾಸಿನ ವ್ಯವಹಾರವನ್ನು ಆದಷ್ಟು ಮಟ್ಟಿಗೆ ಕಡಿಮೆ ಮಾಡಿ. ಯಾಕಂದರೆ ಅವೆಲ್ಲ ಇಟ್ಟುಕೊಂಡ್ರೆ ನಿಮಗೆ ಅದರಲ್ಲಿ ಮೂಲಕ ಮಾತಿನ ಚಕಮಕಿ, ವಾಗ್ವಾದಗಳು, ಕಲಹ, ನಿಷ್ಠುರಗಳು ಬರುವಂಥದ್ದು. ಆ ಕಡೆ ಹಣನೂ ಒಂದು ನಿಮಗೆ ಬರದೇ ಹೋಗ್ಬೋದು ಅಥವಾ ಹಣಕಾಸಿನ ಮೋಸನೂ ಆಗ್ಬೋದು. ಜೊತೆಗೆ ನಿಮ್ಮ ರಿಲೇಷನ್ಶಿಪ್, ಬಾಂಧವ್ಯ ಸಹ ಹಾಳಾಗುವಂಥದ್ದು. ಹಾಗಾಗಿ ನಿಮ್ಮ ಸಂಬಂಧಿಕರಲ್ಲಿ, ರಿಲೇಷನ್ಗಳಲ್ಲಿ ಆದಷ್ಟು ಹಣಕಾಸಿನ ವ್ಯವಹಾರವನ್ನು ಸ್ವಲ್ಪ ನೀವು ಮಿತಿಗೊಳಿಸೋದು ಒಳ್ಳೆಯದು. ರಾಹು ಕೇತುಗಳು ಸಹ ವಿರುದ್ಧವಾಗಿದ್ದರೆ, ನಿಮ್ಮ ಜನ್ಮದಲ್ಲಿ ರಾಹು ಇದ್ದಾನೆ, ಅದಕ್ಕೆ ಸಪ್ತಮದಲ್ಲಿ ಕೇತುವಿನ ಕಾರಣ ಜನ್ಮದಲ್ಲಿ ಇರುವಂಥ ರಾಹುವಿನಾಗೆ ನಿಮಗೆ ಅನೇಕ ರೀತಿಯ ಮನಸ್ಸಿಗೆ ಇರುಸುಮುರುಸುವಾಗುವಂಥ ಘಟನೆ, ಜೊತೆಗೆ ಆರೋಗ್ಯದಲ್ಲಿ ಏರುಪೇರು, ಸ್ಕಿನ್ ರ್ಯಾಷಸ್ಸು, ಅಲರ್ಜಿಗಳು ಬರುವಂಥದ್ದು, ಜೊತೆಗೆ ಚಳಿಗಾಲಕ್ಕೆ ಅನುಗುಣವಾಗಿ ಬರ್ಬೋದಂಥ ಏನಾದರೂ ಚರ್ಮದ ಸೋಂಕುಗಳು, ಶ್ವಾಸಕೋಶದ ಸೋಂಕುಗಳು, ಇನ್ಫೆಕ್ಷನ್ ಆಗುವಂಥದ್ದು, ಅಥವಾ ಏನಾದರೂ ರೆಸ್ಪಿರೇಟರಿ ಆರ್ಗನ್ ಅಂದರೆ ನಮ್ಮ ಶ್ವಾಸಕ್ಕೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳು ಬರುವಂಥದ್ದು, ಅಸ್ತಮ, ಅಲರ್ಜಿ ಅಂತ ಸಮಸ್ಯೆಗಳು, ಈ ರೀತಿ ಹಲವಾರು ಆರೋಗ್ಯದ ಏರುಪೇರುಗಳು ಬರ್ಬೋದು. ಹೊಟ್ಟೆ ನೋವು, ಅಸಿಡಿಟಿ ಅಂತ ಸಮಸ್ಯೆಗಳು ಕೆಲವರಿಗೆ ಕಾಣ್ಬೋದು. ಹಾಗಾಗಿ ರಾಹುವಿನ ಪ್ರಮಾಣ ನಿಮಗೆ ವಿರುದ್ಧವಾಗಿರುತ್ತೆ. ಜೊತೆಗೆ ರಾಹುವಿನಿಂದಾಗಿ ಕೆಲವೊಮ್ಮೆ ಈ ರೀತಿ ಮಾತಿನ ಚಕಮಕಿ, ಕಲಹ, ಅವಮಾನ ಆಗುವಂಥದ್ದು, ಅಥವಾ ಇತರರು ನಿಮಗೆ ನಂಬಿಸಿ ಮೋಸ ಮಾಡುವಂಥದ್ದು, ಅದು ಯಾರದೋ ಮಾತನ್ನು ನೀವು ಬೇಸ್ತು ಬೀಳುವಂಥದ್ದು ಮುಂತಾದ ಘಟನೆ ರಾಹುವಿನಿಂದ ಆಗ್ಬೋದು. ಅದರ ರೀತಿ ಆನ್ಲೈನ್ ಪೇಮೆಂಟ್ ಪಾವತಿಗಳ ಬಗ್ಗೆ ಸಹ ಎಚ್ಚರ ಹೆಜ್ಜೆ ಬೇಕಾಗತ್ತೆ. ಇನ್ನು ಕೇತು ಸಹ ನಿಮಗೆ ವಿರುದ್ಧವಾಗಿ ಇರುವುದು ಅಂತ ಹೇಳಿದ್ದೇನೆ. ಸಪ್ತಮದ ಕೇತು ನಿಮಗೆ ವಿಶೇಷವಾಗಿ ಕೌಟುಂಬಿಕ ಸಮಸ್ಯೆಗೆ, ದಾಂಪತ್ಯದಲ್ಲಿ ಮಾತಿನ ಚಕಮಕಿ, ಪತಿ ಪತ್ನಿಯರ ಮಧ್ಯೆ ವಿವಾದ, ಪತಿ ಪತ್ನಿಯರು ಏನಾದ್ರು ಕಲಹಗಳು ಆಗುವಂಥದ್ದು, ಜೊತೆಗೆ ಸಣ್ಣ ಪುಟ್ಟ ವಿಚಾರಗಳಿಗೆ ದೊಡ್ಡ ಮೊತ್ತದ ಕಲಹಗಳು ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ರಾಹು ಕೇತುವಿಂದ ಸಹ ಆಗ್ಬೋದಾಗಿದೆ. ಹಾಗಾಗಿ ನಿಮಗೆ ಅಲ್ಲಿ ಉತ್ತಮವಾದ ಗ್ರಹಗಳ ಬೆಂಬಲ ಇದೆ, ಖಂಡಿತವಾಗಿ ಯಾವುದೇ ಚಿಂತೆ ಪಡಬೇಕಾಗಿಲ್ಲ. ಹಣಕಾಸು, ಆರೋಗ್ಯ, ಜೊತೆಗೆ ಉದ್ಯಮ, ವ್ಯಾಪಾರ, ಶಿಕ್ಷಣ ಅಥವಾ ಯಾವುದೇ ರೀತಿಯ ನೀವು ಏನು ಆರಂಭ ಮಾಡಬೇಕು ಅದಕ್ಕೆ ಈ ಪಂಚಗ್ರಹಗಳ ಬೆಂಬಲ ನಿಮಗೆ ಬಲಯುತವಾಗಿದೆ. ಅಲ್ಲಿ ರವಿ, ಕುಜ, ಬುಧ, ಗುರು, ಶುಕ್ರ ನಿಮಗೆ ನಿರಂತರವಾಗಿ ಉತ್ತಮ ಆಶೀರ್ವಾದ ಮಾಡ್ತಾರೆ. ಅದರಲ್ಲೂ ತಿಂಗಳ ಆದಿಭಾಗ ಅಂದರೆ ಈ ಜನವರಿ ಆರಂಭದಿಂದ ಸುಮಾರು 15 ಅಥವಾ 16ರವರೆಗೂ ನಿಮಗೆ ವಿಶೇಷವಾದ ಗ್ರಹಗಳ ಬೆಂಬಲ, ಪಂಚಗ್ರಹಗಳ ಬೆಂಬಲ ಇರುತ್ತೆ. 16ರ ಬಳಿಕ ಕೆಲವೊಂದು ವಿಚಾರ ಖಂಡಿತ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯ, ಹಣಕಾಸು ಜೊತೆಗೆ ಮಾತಿನ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಪರಿಚಿತರಲ್ಲಿ ವ್ಯವಹಾರ ಮಾಡುವಾಗ, ಸಂಬಂಧಿಕರಲ್ಲಿ ರಿಲೇಷನ್ಗಳು ವ್ಯವಹಾರ ಮಾಡುವಾಗ ಎಚ್ಚರಿಕೆ ಹೆಜ್ಜೆ ಬೇಕು. ಸಾಡೆ ಸಾತಿ ಪರ್ವದಲ್ಲಿರುವ ಕಾರಣ ಇವರಲ್ಲಿ ಎಲ್ಲರ ಮಧ್ಯೆ ನಿಮಗೆ ನಿಷ್ಠುರ ಕಷ್ಟಗಳು ಆಗುವಂಥದ್ದು, ಅಥವಾ ನಿಮ್ಮ ಬಾಂಧವ್ಯಕ್ಕೆ ಧಕ್ಕೆ ಬರುವಂಥದ್ದು, ಅವಮಾನ ಆಗುವಂಥ ಘಟನೆಗಳು, ಜೊತೆಗೆ ನಿಮ್ಮ ಅಹಂಗೆ, ನಿಮ್ಮ ಈಗೋಗೆ ಪೆಟ್ಟು ಬೀಳುವಂಥ ಘಟನೆಗಳು ಈ ಸಾಡೆ ಸಾತಿಯ ಪರ್ವದಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇನ್ನು ಚಂದ್ರನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಸುಮಾರು 15 ದಿನಾಂಕಗಳಿರ್ತೇನೆ. ಆಗ ಚಂದ್ರನ ಬೆಂಬಲ ಇರುವಂಥ 15 ಡೇಟ್ಗಳನ್ನ ಈಗ ಪ್ರತ್ಯೇಕವಾಗಿ ಹೇಳ್ತಂದ್ರೆ ಗಮನದಲ್ಲಿಟ್ಕೊಂಡು ವಿಶೇಷವಾದ ಕೆಲಸ ಕಾರ್ಯಗಳಿಗೆ, ಆರಂಭಗಳಿಗೆ, ಸಹಿ ಒಪ್ಪಂದಗಳಿಗೆ, ಇನ್ನಿತರ ಯಾವುದೇ ಶುಭ ವಿಚಾರಗಳಿಗೆ ಈ ದಿನಗಳನ್ನು ಬಳಸ್ಕೊಳ್ಳುವಂಥದ್ದು. ಈ ಜನವರಿ 4, 5, 6, 7, 8, 14, 15, 16, 17, 18, 21, 22, 25, 26, 27 ಇಷ್ಟು ದಿನಾಂಕಗಳು ನಿಮಗೆ ಜನವರಿಯಲ್ಲಿ ಚಂದ್ರನ ಅನುಕೂಲ, ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳು. ಸುಮಾರು 15 ದಿನಾಂಕಗಳು ನಿಮಗೆ ಚಂದ್ರನ ಅನುಕೂಲ ಇರುವಂಥ ಡೇಟ್ಗಳು ಬಂದಿವೆ. ಇದನ್ನು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಉಪಯೋಗ ಮಾಡಿಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇಲ್ಲದ ದಿನಗಳು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಾಗಾಗಿ ಹೆಚ್ಚಿನ ನೀವು ಆತಂಕ, ಭಯ ಪಡುವಂತೆಲ್ಲ ಹೊಸ ವರ್ಷದ ಆರಂಭ ನಿಮಗೆ ಭಾಗ್ಯದಾಯಕ, ಸುಖದಾಯಕ, ಲಾಭದಾಯಕವಾಗಿರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥ ಒಂದು ಲಕ್ಕಿ ಅಥವಾ ಅದೃಷ್ಟ ನಿಮ್ಮದಾಗಿರುತ್ತೆ. ಹಾಗಾಗಿ ಎಲ್ಲ ಕುಂಭರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಹಾಗೆ 2026ರ ವರ್ಷದಲ್ಲಿ ತಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ವಾರ್ಷಿಕ ಭವಿಷ್ಯವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಜನವರಿ ತಿಂಗಳಲ್ಲಿ ಈಗಾಗಲೇ 2026ರ ವಾರ್ಷಿಕ ಭವಿಷ್ಯದಲ್ಲಿ ಸಹ ಸಂಪೂರ್ಣ ವಿವರ ಇದೆ. ಮುಂದೆ ನಿಮ್ಮ ಪ್ರೋತ್ಸಾಹ ವಾಹಿನಿಗೆ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.